ಹಾಂ, ನಾವು ನೋಡ್ರಿ, ಹಿಂದೆ ಅರವತ್ನಾಲ್ಕರಲ್ಲಿ ಹಿಂದಿನ ಇತಿಹಾಸಕ್ಕೆ ಹೋಗಿ ಅಜಿತ್ ಪ್ರಸಾದ್ ಜೈನು ಎಲ್ಲಿಂದ ಯು ಪಿಯಿಂದ ಕರ್ಕೊಂಬಂದು ಗೆಲ್ಲಿಸಿದಂಥದ್ದು ನಮ್ಮ ಕ ಜಿಲ್ಲೆಯಲ್ಲಿ. ಅದರಿಂದ ಇತಿಹಾಸ ಇದೆ ನಮ್ಮ ಜಿಲ್ಲೆಯಲ್ಲಿ. ನೆಹರು ಕುಟುಂಬದಿಂದ ಯಾರೇ ಬಂದರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅವರಿಗೆ ಆಶೀರ್ವಾದ ಮಾಡುವಂಥ ಜನ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿದ್ದಾರೆ.
ಸರ್
ಅದಕ್ಕೆ ಅಜಿತ್ ಪ್ರಸಾದ್ ಜೈನ್ದೇ ಉದಾಹರಣೆ ನಿಮಗೆ.
ಸರ್ ಈಗ ಜಾತಿ
ನಿಮ್ಮ ಸ್ಪರ್ಧೆ ಬಗ್ಗೆ ಹೈಕಮಾಂಡ್ ನಾಯಕರ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್? ಟಿಕೆಟ್ ಬಗ್ಗೆ, LokSabha ಟಿಕೆಟ್ ಬಗ್ಗೆ?
ನೀವು ಆಕಾಂಕ್ಷಿತರು ಅಂತ ಹೇಳಿ
ನಾನು ಆಕಾಂಕ್ಷಿ ಇವತ್ತು ಇದ್ದೀನಿ ಅಂತಲೇ ಹೇಳೋದು. ಅಂತಿಮ ನಿರ್ಣಯ ಹೈಕಮಾಂಡ್ನವ್ರು ತೆಗೆದುಕೋತಾರೆ.
ಅಲ್ಲ ಸರ್, ರಾಹುಲ್ ಗಾಂಧಿ ಬಂದರೆ ನೀವು ಬಿಟ್ಕೊಡ್ತೀರಾ?
ಅರೆ, ಭಾಳ ಸಂತೋಷವಾಗಿ ಬಿಟ್ಟು ಕೊಡ್ತೀವಿ, ಅವರ ಗೆಲುವಿಗೆ ಪ್ರಯತ್ನವೂ ಮಾಡ್ತೀವಿ.
ಸರ್ ಈಗ Tumkur ದು ಸಭೆ ಆಗಿರಲಿಲ್ಲ ಸರ್, LokSabha ಚುನಾವಣೆಗೆ ಸಂಬಂಧಪಟ್ಟಂಗೆ ಸಭೆ
ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಸಭೆ ಮಾಡಿದ್ರು, ನಮ್ಮ ಜಿಲ್ಲೆಯಲ್ಲಿ
ಇಲ್ಲ ರೀ, ಎಲ್ಲ
ಏನಾದ್ರು ಮಾಡಿದ್ರ
ಸಭೆ ಮಾಡಿಲ್ಲ.
ಜಿಲ್ಲೆಯಲ್ಲಿ ಆಗಿದೆ ಅಂತ ಹೆಂಗೆ ಹೇಳ್ತೀಯಪ್ಪ? ನಾನು ಶಿವಮೊಗ್ಗ ಇನ್ಚಾರ್ಜ್ ಇದ್ದೀನಿ, ನಾನೇ ಮಾಡಿಲ್ವಲ್ಲ ಅಲ್ಲಿ. ಎಲ್ಲ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಆಗಿಲ್ಲ ಅಂತ ಹೇಳು, ಎಲ್ಲ ಜಿಲ್ಲೆಯಲ್ಲೂ ಆಗಿಲ್ಲ ಅಂತ ಹೆಂಗೆ ಹೇಳ್ತೀಯ? ಎಲ್ಲ ಜಿಲ್ಲೆಯಲ್ಲಿ ನಾನು ಶಿವಮೊಗ್ಗಕ್ಕೆ ನಾನು ಇನ್ಚಾರ್ಜ್ ಇದ್ದೀನಿ, ನಾನು ಅಲ್ಲೂ ಮಾಡಿಲ್ಲ ಇನ್ನು.
ಸರ್? ಏನ್
ಮಾಡಿದ ಪ್ರಮುಖ ಕಾರಣ ಸರ್.
ಈಗ ಮಾಡಿಸ್ತೀನಿ. ಪ್ರಮುಖ ಕಾರಣ ಎಲ್ಲ ಈಗ ಅಲ್ಲಿ ಅಧಿವೇಶನ ಬರ್ತದೆ, ಅದಕ್ಕಿಂತ ಮುಂಚೆ ಬೇರೆ ಬೇರೆ ಕಾರ್ಯಕ್ರಮಗಳು. ಈಗ ಹೊಸ್ದಾಗಿ ಗೆದ್ದುಬಿಟ್ಟಿರ್ತೀವಲ್ಲಪ್ಪ, ಅಂದರೆ ಹೊಸ ಗೆಲುವು ಅಂತಲ್ಲ, ನಮ್ಗೆ ಹಳೆ ಗೆಲುವೇನೆ. ಆದರೆ ಗೆಲ್ಸಿದ ಮೇಲೆ ಜನರಿಗೆ ನಾವು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಕೆಲಸ ಮಾಡಬೇಕು. ಅದರಲ್ಲಿ ಎಲ್ಲ ಸಚಿವರುಗಳು ಕೂಡ ಅದರಲ್ಲಿ ಮಗ್ನ ಆಗಿದ್ದಾರೆ. ಈ ಮಧ್ಯೆ ಅಧಿವೇಶನಗಳು ಬರ್ತಾ ಇದ್ದಾವೆ. ಅಧಿವೇಶನಗಳು ಬಂದ ಮೇಲೆ ಬೆಳಗ್ಗೆ ಎದ್ದರೆ ಸದಸ್ಯಗಳು ಪ್ರಶ್ನೆಗಳು, ಉತ್ತರಗಳು ಇದನ್ನು ಮಾಡ್ತಕ್ಕಂಥ ಕಡೆ ಹೆಚ್ಚು ಗಮನ ಹರಿಸ್ತೇವೆ. ಈಗ ಅಧಿವೇಶನ ಮುಗಿದಿದೆ, ಈಗ ಇನ್ನು ಮುಂದೆ ಎಲ್ಲ ಚಾಲೂ ಮಾಡ್ತೀವಿ.
ಸರ್, ನಿಮ್ಮ ಬಳಿ
ಸೋಮಣ್ಣ
ಮುದ್ದನ್ಮೇಗೌಡರು ಮತ್ತೆ
ವಿ ಸೋಮಣ್ಣ ಅವರು
ಸೋಮಣ್ಣ ಅವ್ರನ್ನ ಏನಾದ್ರು ಕರೆತರೋ
ಸರ್,
ಸ್ಪರ್ಧೆ ಮಾಡೋದಾಗ ಏನಾದ್ರು
ಅಂತ ಕೆಲಸ ಮಾಡ್ತೀವಿ
ಮುದ್ದನ್ಮೇಗೌಡರು ಮತ್ತೆ Congress ಕದವನ್ನು ತಟ್ತಾ ಇರ್ತಕ್ಕಂಥದ್ದು, ಡಿ ಕೆ ಶಿವಕುಮಾರ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅನ್ನೋ ಒಂದು ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಹೇಳಿದ್ರ ಸರ್?
ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ,
ಸರ್, ವಿ ಸೋಮಣ್ಣ ಅವ್ರು ಏನಾದ್ರು ನಿಮ್ಗೆ Congress ಇಗೆ ಬರ್ತೀನಿ ಅಂತ ಏನಾದ್ರು ಹೇಳಿದಾರ ಸರ್?
ನನಗೇನು ಹೇಳಿಲ್ಲಲ್ಲ.
ಅಲ್ಲ, ಮಠದಲ್ಲಿ ಬಹಳಷ್ಟು ಅಭಯ ಅಭಯ ಕೊಟ್ರು, ಅದಕ್ಕೋಸ್ಕರ.
ಅಲ್ಲ ಸರ್, ಅವ್ರನ್ನ ಕರೆತರೋ ಅಂತ ಕೆಲಸ ಏನಾದ್ರು ಮಾಡ್ತೀವಿ ವಿ ಸೋಮಣ್ಣ ಅವ್ರ.
ಯಾರಿಗೆ ಏನು ರಸ್ತೆ ಗೊತ್ತಿಲ್ವ ಅವ್ರಿಗೆ?
ಅಲ್ಲ ಸರ್, ಅವತ್ತು
Congress ಆಫೀಸ್ ಹತ್ತು ಕಡೆ ಐತೆ ಅಂತ ಗೊತ್ತಿಲ್ವಾ? B J P office ಹತ್ತು ಕಡೆ ಐತೆ ಅಂತ ಗೊತ್ತಿಲ್ವಾ? ಅವ್ರಿಗೆಲ್ಲ ರಸ್ತೆಗಳು ಗೊತ್ತಿದೆ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಅವ್ರಿಗೆ ಅನುಕೂಲ ಅಲ್ಲಲ್ಲಿ ಹೋಗ್ತಿರ್ತಾರೆ. ನಡೀರಿ.
ರಾಜಣ್ಣವರು ಬೆಂಬಲ ಇದೆಯಾ ಸರ್ ವಿ ಸೋಮಣ್ಣ ಅವ್ರಿಗೆ?
ಸರ್ ಮಠದ ಸರ್ ಮಠದ ಕಾರ್ಯಕ್ರಮದಲ್ಲಿ ಬರೀ ಅರ್ಧ ಸತ್ಯ ಹೇಳ್ತಿದ್ದೀರಿ ಸರ್, ಪೂರ್ಣ ಸತ್ಯ ಹೇಳ್ತೀರಾ ಸರ್ ಏನಾದ್ರು?
ಯಾರು? ಯಾರು ನಾನಾ?
ಮಠದ ಕಾರ್ಯಕ್ರಮದ ಅರ್ಧ ಸತ್ಯ ಸೋಮಣ್ಣ.
ಮಠದ ಕಾರ್ಯಕ್ರಮದಲ್ಲಿ
ನಾನು ಅಲ್ಲೇ ಹೇಳಿದ್ದೀನಲ್ಲ, ನಾನು ಹೇಳಿರೋದೆಲ್ಲ ಸತ್ಯ, ಯಾವುದೂ ಅಸತ್ಯ ಇಲ್ಲ.
ಆಯ್ತು ಸರ್, ಅರ್ಧ ಸತ್ಯ ಹೇಳಿದ್ದೀನಿ ಅಂತ ಹೇಳಿದ್ರಿ ಸರ್.
ಬೇರೆಯವ್ರು ಯಾರೇನು ಹೇಳೋರು? ಆ ನಾನು ಹೇಳದ್ನ?
ಹಾಂ ಸರ್,
ನಾನು
ನೀವೇ ಹೇಳಿದ್ರಲ್ಲ ಸರ್,
ಪೂರ್ಣ ಸತ್ಯ
ಅರ್ಧ ಸತ್ಯ ಅಲ್ಲ.
ಭಾಷಣದಲ್ಲಿ ಹೇಳ್ತಿದ್ರಲ್ಲ.
ಹೇಳಿದ್ದೀನಿ.
ಯಾರೆಲ್ಲ ಹೇಳ್ತಾರೆ ಅವ್ರು ಹೇಳ್ತಕ್ಕಂಥದ್ದು ಸತ್ಯ ಅರ್ಧ ಇರ್ಬೋದು, ಅಸತ್ಯ ಅರ್ಧ ಇರ್ಬೋದು. ನಾನು ಹೇಳೋದು ಮಾತ್ರ ಪೂರ್ತಿ ಸತ್ಯ ಅಂತ ಹೇಳಿದೆ.